ಇದು ಕಷಾಯ ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪು, ಜೀರಿಗೆ, ನಿಂಬೆಹಣ್ಣಿಂದ ಮಾಡಿದಂಥ ಕಷಾಯ. ಈ ಕಷಾಯ ಕುಡಿಯೋದ್ರಿಂದ ಪಿತ್ತ, ಶೀತ, ನೆಗಡಿ ಏನೂ ಆಗೋದಿಲ್ಲ, ಎಲ್ಲದಕ್ಕೂ ರಾಮಬಾಣ. ಚೆನ್ನಾಗಿ ತೊಳೆದು ಬಿಡಿಸಿ ತೊಳೆದಿರೋಂಥ ಕೊತ್ತಂಬರಿ ಸೊಪ್ಪು, ಆದಷ್ಟು ನಾಟಿ ಕೊತ್ತಂಬರಿ ಸೊಪ್ಪು ತಗೊಳ್ಳಿ. ಎಲ್ಲಾದರೂ ಆಗಲಿ ಇದಕ್ಕೆಲ್ಲ ಇಂಥ ಪದಾರ್ಥಗಳಿಗೆ ಬಳಸುವಾಗ ನಾಟಿ ಕೊತ್ತಂಬರಿ ಸೊಪ್ಪನ್ನೇ ಬಳಸಬೇಕು. ಒಂದು ಚಿಕ್ಕ ಕಟ್ಟಷ್ಟಿರಲಿ, ಇಷ್ಟು ಸೊಪ್ಪಿರಲಿ ಕೊತ್ತಂಬರಿ ಸೊಪ್ಪು. ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಶುಂಠಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ಯಾಕಂದರೆ ಮಿಕ್ಸಿ ಜಾರಲ್ಲಿ ಉಂಡೆ ಉಂಡೆ ಆಗಿಬಿಡುತ್ತೆ. ಸ್ವಲ್ಪ ಚಿಕ್ಕ, ಒಂದು ಇಂಚಷ್ಟಿರಲಿ ಶುಂಠಿ. ಒಂದು ಇಂಚಷ್ಟು ಶುಂಠಿಯನ್ನು ತೆಗೆದು ಕೊತ್ತಂಬರಿ ಸೊಪ್ಪು ಹಾಕಿರೋ ಜಾರ್ಗೆನೇ ಹಾಕ್ಕೊಳ್ಳಿ. ಅದಾದಮೇಲೆ ಒಂದು ನಿಂಬೆಹಣ್ಣು ತೊಗೊಳ್ಳಿ, ಹಣ್ಣಾಗಿರಲಿ ನಿಂಬೆಹಣ್ಣು. ನೀಟಾಗಿ ಕಟ್ ಮಾಡಿಕೊಂಡು ಬೀಜ ಎಲ್ಲ ತೆಕ್ಕೊಬಿಡಿ ನೀಟಾಗಿ. ಬೀಜ ಇದ್ದರೆ ಕಹಿ ಜಾಸ್ತಿ ಆಗಿಬಿಡುತ್ತೆ. ಸಿಪ್ಪೆ ಸಮೇತ ಕಟ್ ಮಾಡ್ಕೊಳ್ಳಿ ನಿಂಬೆಹಣ್ಣನ್ನ, ಸಿಪ್ಪೆ ಬಿಡಬೇಡಿ, ಸಿಪ್ಪೆ ಸಮೇತ ಮಾಡ್ಕೊಳ್ಳಿ, ಕಟ್ ಮಾಡ್ಕೊಳ್ಳಿ. ಬೀಜ ಎಲ್ಲ ತೆಗೆದು ನೀಟಾಗಿ ಸಿಪ್ಪೆ ಎಲ್ಲ ಸಮೇತ ಕಟ್ ಮಾಡಿಕೊಂಡು ಈ ರೀತಿ ಕಟ್ ಮಾಡ್ಕೊಂಡಿರೋ ಎಲ್ಲ ನಿಂಬೆಹಣ್ಣುಗಳನ್ನು, ಆದಷ್ಟು ಫ್ರೆಶ್ ಆಗಿರಲಿ ನಿಂಬೆಹಣ್ಣು, ಹಣ್ಣಾಗಿರಲಿ, ಫ್ರೆಶ್ ಆಗಿರಲಿ ಹಣ್ಣಾಗಿರಲಿ ನಿಂಬೆಹಣ್ಣು. ಬೀಜ ಎಲ್ಲ ತೆಗೆದು ನೀಟಾಗಿ, ಬೀಜ ಯಾವುದೂ ಇರಬಾರ್ದು, ನೀಟಾಗಿ ತೆಕ್ಕೊಬಿಡಿ ಬೀಜಗಳನ್ನೆಲ್ಲ. ಬೀಜ ಎಲ್ಲ ತೆಗೆದು ಈ ಥರ ರುಬ್ಬೋದಕ್ಕೆ ಜಾರಲ್ಲಿ ಹಾಕ್ಕೊಳ್ಳಿ. ಇದರಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದೆ, ಶುಂಠಿ ಹಾಕಿದೆ ಮತ್ತು ನಿಂಬೆಹಣ್ಣು ಹಾಕಿದೆ. ಈಗ ಇದರಲ್ಲಿ ಕೊತ್ತಂಬರಿ ಸೊಪ್ಪು, ಶುಂಠಿ, ನಿಂಬೆಹಣ್ಣು ಹಾಕ್ಕೊಂಡಿದೆ. ಇದನ್ನು ನೀಟಾಗಿ ನುಣ್ಣಗೆ ರುಬ್ಕೋಬೇಕು. ಅದಕ್ಕೂ ಮುಂಚೆ ಈ ಮೂರು ಪದಾರ್ಥಗಳ ಜೊತೆಗೆ ಸ್ವಲ್ಪ ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು, ಶುಂಠಿ, ನಿಂಬೆಹಣ್ಣು ಮತ್ತು ಜೀರಿಗೆ ಇಷ್ಟನ್ನು ಹಾಕಿ ನುಣ್ಣಗೆ ರುಬ್ಕೊಬರೋಣ. ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳಿ, ಒಂದು ಸ್ವಲ್ಪ ನೀರಿರಲಿ, ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳಿ. ಈಗ ಇದನ್ನು ಒಂದು ಬೊಟ್ಲಿಗೆ ಚೋದಿಸ್ಕೊಳ್ಳೋಣ, ಯಾಕಂದರೆ ನಾರು ತುಂಬ ಇರುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಚೋದಿಸ್ಕೊಳ್ಳೋಣ. ಈ ರೀತಿ ನೀಟಾಗಿ ಎಲ್ಲನೂ ಚೋದಿಸ್ಕೊಬಿಡೋಣ.
ಬೇಕಾದರೆ ನೀವು ಇದನ್ನು ಇನ್ನೂ ಒಂದು ಸತಿ ರುಬ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಇನ್ನೂ ಒಂದು ಸತಿ ಇದನ್ನು ನೀವು ರಸ ತೆಕ್ಕೋಬೋದು ಇನ್ನೂ ಒಂದು ಸತಿ. ಈಗ ರೆಡಿಯಾಗಿದೆ ನೋಡಿ. ಕೊತ್ತಂಬರಿ ಸೊಪ್ಪು, ಶುಂಠಿ, ನಿಂಬೆಹಣ್ಣು ಮತ್ತು ಸ್ವಲ್ಪ ಜೀರಿಗೆ ಹಾಕಿ ರುಬ್ಕೊಂಡು ಈ ಥರ ಚೋದಿಸ್ಕೊಂಡಿದ್ದೀವಿ. ಚೋದಿಸ್ಕೊಂಡು ಈ ಥರ ಮಾಡ್ಕೊಂಡಿದ್ದೀವಿ. ಇದನ್ನು ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳ್ತೀನಿ ಕೇಳಿ. ಇದು ಒಂದು ಗ್ಲಾಸ್ ನೀರು ತಗೊಳ್ಳಿ. ಒಂದು ಗ್ಲಾಸ್ ನೀರಿಗೆ 4 ಸ್ಪೂನ್ ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ನೀವು ಸ್ವಲ್ಪ ಇದಕ್ಕೆ ಉಪ್ಪು ಹಾಕ್ಕೋಬೋದು. ಉಪ್ಪು ಹಾಕ್ಕೊಂಡೇ ಕುಡಿದ್ರೂ ಒಳ್ಳೆಯದೇ. ಸ್ವಲ್ಪ ಹುಳಿ ಇರುತ್ತಲ್ವ, ನಿಂಬೆಹಣ್ಣು ಡೈರೆಕ್ಟ್ ಹಾಕಿರೋದ್ರಿಂದ ಒಂದೇ ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕಿ ಮಕ್ಕಳು ಬೇರೆಯವರು ಎಲ್ಲರೂ ತೊಗೋಬೋದು. ಶುಗರ್ BP ಇರೋರಂತೂ ಹಾಗೆ ತಗೊಳ್ಳಿ, ಪ್ಲೈನಾಗೆ ತಗೊಳ್ಳಿ. ಶುಗರು BP ಇರೋಂಥವರು ಇದನ್ನು ಉಪ್ಪು ಹಾಕದೆ ತಗೊಳ್ಳಿ. ಅದೇನೂ ಇಲ್ಲ ಅನ್ನೋರು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡು ತಗೊಳ್ಳಿ. ಈಗ ರೆಡಿಯಾಗಿದೆ ನೋಡಿ. ಶುಂಠಿ, ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು, ಸ್ವಲ್ಪ ಜೀರಿಗೆ ಸೇರಿಸಿ ರುಬ್ಕೊಂಡು ಈ ರೀತಿ ಒಂದು ಗ್ಲಾಸ್ ನೀರಿಗೆ 4 ಚಮಚ ಇದನ್ನು ಚೋಸ್ಕೊಂಡು ಇಟ್ಕೋಬೇಕು. 4 ಚಮಚ ನೀರಿಗೆ ಹಾಕ್ಕೊಂಡು ಒಂದು ಗ್ಲಾಸ್ ನೀರಿಗೆ 4 ಚಮಚ ಅಷ್ಟು ಹಾಕ್ಕೊಂಡು ಡೈಲಿ ಕುಡಿಯೋದ್ರಿಂದ ನಿಮಗೆ ಡೈಜೆಷನ್ ಪ್ರಾಬ್ಲಮ್ ಆಗ್ಬೋದು, ವೆಯ್ಟ್ ಲಾಸ್ ಆಗ್ಬೋದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಪ್ರತಿದಿನ ಇದನ್ನು ಕುಡಿಯೋಕ್ಕಾಗಲ್ಲ ಅಂದರೆ ವಾರದಲ್ಲಿ ಒಂದು 3 ಸತಿ ಆದರೂ ಕುಡೀರಿ. ಒಂದು ವಾರದಲ್ಲಿ 3 ಸತಿ ಮಾಡ್ಕೊಳ್ಳಿ. ಮತ್ತು ಈ ಥರ ಜಾಸ್ತಿ ಆಗುತ್ತೆ ಆದಾಗ ಎಲ್ಲರೂ ತೊಗೊಳ್ಳಿ, ಮನೆಯಲ್ಲಿರೋರು ಎಲ್ಲರಿಗೂ ಇಷ್ಟು ಬೇಕಾಗುತ್ತೆ. ಎಲ್ಲರಿಗೂ 4-4 ಚಮಚ ಹಂಗೆ ತೊಗೊಂಡ್ರು ಬೆಳಗ್ಗೆ ಖಾಲಿ ಹೊಟ್ಟೆಲೂ ತೊಗೋಬೋದು, ಇಲ್ಲ ರಾತ್ರಿ ಮಲಗುವಾಗ ಕೂಡ ತೊಗೋಬೋದು. ಚೆನ್ನಾಗಿ ನಿದ್ದೆ ಬರುತ್ತೆ, ಜೀರ್ಣ ಚೆನ್ನಾಗಾಗುತ್ತೆ, ಒಳ್ಳೆಯದು ಆರೋಗ್ಯಕ್ಕೆ ತುಂಬಾ.